ಸಾಮಾಜಿಕವಾಗಿ ಅನೇಕ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದೆ. ಹಾಗೆ ಈ ಸಮಾಜಕ್ಕಾಗಿ ತಮ್ಮಿಂದ ಏನಾದರೂ ಒಂದು ಕೊಡಬೇಕಂತ ಹೇಳಿ ಡಾಕ್ಟರ್ ಸಿ ಅಶ್ವಥ್ ಅವರ ಸ್ವರ ಸಂಯೋಜನೆಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಇದೇ ತಿಂಗಳ ಇಪ್ಪತ್ತು, ಅಂದರೆ ಶನಿವಾರ ಸಂಜೆ ಆರು ಗಂಟೆಗೆ ಸರಿಯಾಗಿ ಪ್ರೆಸಿಡೆಂಟ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಕುಂದಾಪುರದಲ್ಲಿ ಸತ್ಯಾವತಾರ ಎಂಬ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಯಾವುದೇ ರೀತಿಯ ಒಂದು ಪ್ರವೇಶ ಶುಲ್ಕ ಇರುವುದಿಲ್ಲ, ಪ್ರವೇಶ ಮುಕ್ತವಾಗಿರುತ್ತದೆ. ಸಾರ್ವಜನಿಕರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಳ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಾಡಿನ ಹೆಸರಾಂತ ಗಾಯಕರಾದಂಥ ರಾಮಚಂದ್ರ ಹಡಪದ್, ಎಂ ಡಿ ಪಲ್ಲವಿ, ಹಾಗೆ ನಮ್ಮೂರಿನ ಪ್ರತಿಭೆ ಮೇಘನಾ ಕುಂದಾಪುರ್ ಇವರೊಂದಿಗೆ ನಮ್ಮೂರಿನವರಾದಂತಹ ರಾಘವೇಂದ್ರ ಕಾರಚಾನ್ ಅವರು ಈ ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಲಿಕ್ಕಿದ್ದಾರೆ. ಹಾಗೆ ಇವರೊಂದಿಗೆ ಅನೇಕ ಮ್ಯೂಸಿಷಿಯನ್, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಮಾಡಿದಂಥ ಮ್ಯೂಸಿಷಿಯನ್ಸ್ ಎಲ್ಲ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳಬೇಕೆಂದರೆ, ಈಗಾಗಲೇ ಬೆಂಗಳೂರು, ಶಿವಮೊಗ್ಗ ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಬಹಳ ಯಶಸ್ವಿಯಾಗಿ ನಡೆದು ಬಂದಂಥ ಕಾರ್ಯಕ್ರಮ ಈ ಮೊಟ್ಟ ಮೊದಲ ಬಾರಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಅಂದರೆ ಕುಂದಾಪುರದಲ್ಲಿ ನಡೀಲಿಕ್ಕಿದೆ. ಈಗಾಗಲೇ ನಮಗೆ ಎಲ್ಲ ಕಡೆಯಿಂದ ನಮಗೆ ಬಹಳ ಪ್ರೋತ್ಸಾಹ ಸಿಗ್ತಾ ಇದೆ. ಹಾಗೆ ನಾವು ಸಮುದಿತ ಸಂಸ್ಥೆಯಿಂದ ಎಲ್ಲ ಪ್ರೇಕ್ಷಕರಿಗೆ ಹಾಗೆ ಅಶ್ವಥ್ ಅವರ ಪ್ರೇಕ್ಷಕರಿಗೆ ನಾವು ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ನಮಸ್ಕಾರ. ಕುಂದಾಪುರದಲ್ಲಿ ಸತ್ಯಾವತಾರ ಕಳೆದ ಹಲವು ದಿವಸಗಳಿಂದ ಸುದ್ದಿಯಲ್ಲಿರುವಂತಹ ವಿಚಾರ. ಆ, ಬೆಂಗಳೂರಿನ ಪರಮಪದ ಎನ್ನುವಂಥ ಸಂಸ್ಥೆ, ಗಾಯಕ ರಾಮಚಂದ್ರ ಹಡಪದವರ ಸಾರಥ್ಯದಲ್ಲಿ ಈ ಸಂಸ್ಥೆ ನಡೀತಾ ಇದೆ. ಕಳೆದ ವರ್ಷ ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ ಅಶ್ವಥ್ ಅವರ ಕುಟುಂಬವೂ ಸೇರಿದಂತೆ ಅವರ ಒಡನಾಡಿಗಳ ಎಲ್ಲರ ಸಹಕಾರದಿಂದ ಅಶ್ವಥ್ ಅವರು ಸ್ವರ ಸಂಯೋಜಿಸಿದ ಗೀತೆಗಳ ಒಂದು ಕಾರ್ಯಕ್ರಮ ಸತ್ಯಾವತಾರ ಅಂತ ಅದನ್ನು ಮೊದಲ ಬಾರಿಗೆ ಬೆಂಗಳೂರಿನಲ್ಲಿ ಮಾಡಿದ್ರು. ತದನಂತರ ಅದು ಮಂಡ್ಯದಲ್ಲಿ ಹಾಗೆ ಬೇರೆ ಬೇರೆ ಬೆಂಗಳೂರಿನಲ್ಲಿ ಬೇರೆ ಬೇರೆ ಭಾಗದಲ್ಲಿ ಅದು ಸೀರೀಸ್ ಪ್ರೋಗ್ರಾಮ್ ಆಗಿ ನಡೀತಾ ಇದೆ. ಅಶ್ವಥ್ ಸ್ವರ ಸಂಯೋಜಿಸಿದ ಗೀತೆಗಳ ಗಾಯನ ಈ ಕಾರ್ಯಕ್ರಮದ ಆ, ಮುಖ್ಯ ಉದ್ದೇಶ ಮತ್ತು ಅಶ್ವಥ್ ಆ ಸ್ವರ ಸಂಯೋಜಿಸಿದ ಗಳಿಗೆಯ ಹಿನ್ನೆಲೆ ಮತ್ತು ಕೆಲವು ವಿಚಾರಗಳನ್ನು ಈ ಸಂದರ್ಭದಲ್ಲಿ ಚರ್ಚೆ ಮಾಡ್ತಾ ಕನ್ನಡದ ಸಾಹಿತ್ಯಕ್ಕೆ ಹೊಸದೊಂದು ಗಗನವನ್ನು ಸೃಷ್ಟಿಸಿಕೊಟ್ಟಂಥ ಅಶ್ವಥ್ ಅವರ ಸಾಧನೆಯ ಬಗ್ಗೆ ಹೇಳುವುದಾಗಲಿ ಮತ್ತು ಸಾಂಸ್ಕೃತಿಕವಾಗಿ ಒಂದು ಸದಭಿರುಚಿಯ ಸಂಗೀತ ಪ್ರಜ್ಞೆಯನ್ನು ನಮ್ಮ ಸುತ್ತಲಿನ ಜನರಿಗೆ ತಿಳಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಸತ್ಯಾವತಾರದ ಹೆಸರಿನಲ್ಲಿ ನಡೆಸ್ಕೊಂಡು ಬಂದಿದ್ವಿ.
ತದನಂತರ ಈಗ ಕುಂದಾಪುರದಲ್ಲಿಯೂ ಕೂಡ ಒಂದು ಸತ್ಯಾವತಾರ ಮಾಡಬೇಕು ಅಂತ ನಾವು ಸಾಕಷ್ಟು ದಿವಸದಿಂದ ಆಲೋಚನೆ ಮಾಡಿದಾಗ, ನಾನು ಸಮುದ್ಯತ ಗೆಳೆಯರ ಬಳಗಕ್ಕೆ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಅವರು ಅತ್ಯಂತ ಸಂತೋಷವಾಗಿ ಒಪ್ಪಿಕೊಂಡಿದ್ದಾರೆ. ಮತ್ತು ವಿಶೇಷ ಅಂದರೆ, ಈ ಹಿಂದೆ ನಡೆದ ಎಲ್ಲ ಸತ್ಯಾವತಾರಕ್ಕಿಂತಲೂ ಈ ಸತ್ಯಾವತಾರ ಒಂದು ವಿಶೇಷವಾದ ಕಳೆಯೊಂದಿಗೆ ಮತ್ತು ವಿಜೃಂಭಣೆಯೊಂದಿಗೆ ಅನಾವರಣಗೊಳ್ಳಲಿಕ್ಕೆ ಸಿದ್ಧ ಆಗ್ತಾ ಇದೆ. ಅದಕ್ಕೆ ಬೇಕಾದಂಥ ಎಲ್ಲ ಪೂರ್ವ ತಯಾರಿಗಳನ್ನು ಅತ್ಯಂತ ಪ್ರೀತಿಯಿಂದ ಸಮುದ್ಯತ ಬಳಗ ಮಾಡ್ತಿರೋದು ಗಮನಕ್ಕೆ ಬಂದಿದೆ. ಮತ್ತು ವ್ಯಾವಹಾರಿಕವಾಗಿ ತಮ್ಮದೇ ಆದಂಥ ಒಂದಷ್ಟು ಕೆಲಸಗಳನ್ನು ಈ ಭಾಗದಲ್ಲಿ ಮಾಡ್ಕೊಂಡು ಬಂದಿರುವಂತಹ ಸಮುದ್ಯತ ಸಂಸ್ಥೆ ಸಾಂಸ್ಕೃತಿಕವಾಗಿ ಈ ಪರಿಸರಕ್ಕೆ ನಮ್ಮಿಂದಲೂ ಕೂಡ ಒಂದು ಕೊಡುಗೆ ಆಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ಈ ಸತ್ಯಾವತಾರವನ್ನು ಅತ್ಯಂತ ವಿಜೃಂಭಣೆಯಿಂದ, ಪ್ರೀತಿಯಿಂದ ಏರ್ಪಡಿಸ್ತಾ ಇರುವಂಥದ್ದು ಖುಷಿಯ ವಿಚಾರ. ಮತ್ತು ಇದೇ ಮೊದಲನೇ ಬಾರಿಗೆ ಪರಮಪದ ಸಂಸ್ಥೆಯ ಸತ್ಯಾವತಾರ ಕಾರ್ಯಕ್ರಮಕ್ಕೆ ನಾಡಿನ ಖ್ಯಾತ ಗಾಯಕಿ ಎಂ ಡಿ ಪಲ್ಲವಿಯವರು ಕುಂದಾಪುರಕ್ಕೆ, ಅಂದರೆ ತೆಕ್ಕಟ್ಟೆಗೆ ಬರ್ತಿರುವಂಥದ್ದು ಈ ಕಾರ್ಯಕ್ರಮದ ವಿಶೇಷ ಆಗಿದೆ. ಮತ್ತು ಅಶ್ವಥ್ ಅವರ ಅತ್ಯಂತ ಆತ್ಮೀಯ ಒಡನಾಡಿಗಳಲ್ಲಿ ಇಬ್ಬರಾದಂತಹ ಒಂದು ಖ್ಯಾತ ಲೇಖಕರು ಆದಂತಹ ಬಿ ಆರ್ ಲಕ್ಷ್ಮಣರಾಯರು ಮತ್ತು ಅಶ್ವಥ್ ಅವರ ರಂಗಭೂಮಿ ಮತ್ತು ಸಿನಿಮಾ ಚಟುವಟಿಕೆಗಳಲ್ಲಿ ಅವರ ಜೊತೆಗೆ ನಿಂತಹ ಅಶ್ವಥ್ ಸಂಯೋಜಿಸಿದ ಬಹುಪಾಲು ಗೀತೆಗಳನ್ನು ಗೀತೆಗಳ ಪಾಲುದಾರರಾದಂತಹ ಟಿ ಎಸ್ ನಾಗಾಭರಣ ಅವರು ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಮತ್ತು ಪರಮಪದ ಸಂಸ್ಥೆಯ ಸತ್ಯಾವತಾರದ ಆರಂಭಕ್ಕೆ ಕಾರಣರಾದಂತಹ ಖ್ಯಾತ ಲೇಖಕ ಜೋಗಿ ಈ ಕಾರ್ಯಕ್ರಮಕ್ಕೆ ಬರ್ತಿರುವಂಥದ್ದು ತುಂಬ ಖುಷಿಯ ವಿಚಾರ. ಎಂದಿನಂತೆ ಪರಮಪದದ ರೂವಾರಿ ರಾಮಚಂದ್ರ ಹಡಪದ್ ಅಶ್ವಥ್ ಸಂಯೋಜಿಸಿದ ಗೀತೆಗಳನ್ನು ಹಾಡ್ತಾರೆ. ನಮ್ಮೂರಿನ ಖ್ಯಾತ ಗಾಯಕಿ ಮತ್ತು ಇತ್ತೀಚೆಗೆ ಅಶ್ವಥ್ ಅವರ ರಂಗಗೀತೆಗಳನ್ನು ಅತ್ಯಂತ ಸುಶ್ರಾವ್ಯವಾಗಿ ಹಾಡಿ ಜನಪ್ರಿಯರಾದಂತಹ ಮೇಘನಾ ಕುಂದಾಪುರ ಈ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಮತ್ತು ಅವರ ಸ್ವರ ಸಂಯೋಜನೆಯ ಪಲಕುಗಳನ್ನು ಅಷ್ಟೇ ಹತ್ತಿರದಿಂದ ಬಲ್ಲಂತಹ ನುರಿತ ಸುಮಾರು ಎಂಟು ಜನ ವಾದ್ಯ ಕಲಾವಿದರು ಕೂಡ ಬರ್ತಾ ಇರುವಂಥದ್ದು ಮತ್ತೊಂದು ವಿಶೇಷ. ಹಾಗಾಗಿ ಈ ಕಾರ್ಯಕ್ರಮ ಸತ್ಯಾವತಾರ ಅತ್ಯಂತ ಖುಷಿಯ ವಿಚಾರ. ಮತ್ತು ಇಲ್ಲಿನ ತಯಾರಿಗಳನ್ನೆಲ್ಲ ನಾನು ಅವರ ಮನೆಯವರಿಗೆ ನಾನು ತಿಳಿಸಿದಾಗ ಅವ್ರು ಹೇಳ್ತಾ ಇದ್ರು, ಇದು ಇದು ಒಂದು ಥರ ಅಶ್ವಥ್ ಸಂಯೋಜಿಸಿದ ಕನ್ನಡವೇ ಸತ್ಯ ನಂಗೆ ನೆನಪಾಗ್ತಿದೆ ಅಂತ ಮೊನ್ನೆ ಇವರ ತಯಾರಿಗಳನ್ನೆಲ್ಲ ನಾನು ಅವ್ರು ತೋರಿಸಿದಾಗ ಹೇಳಿದಾಗ ಖುಷಿಯಾಯಿತು. ಸೊ ಹಾಗಾಗಿ ಈ ಸತ್ಯಾವತಾರ ಪರಮಪದದ ಆಯೋಜನೆಯಲ್ಲಿ ಮೂಡಿಬಂದ ಹಿಂದಿನ ಎಲ್ಲ ಸತ್ಯಾವತಾರಕ್ಕಿಂತ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ನಡೆದು ಬರ್ತಾ ಇದೆ. ಆ ಕಾರ್ಯಕ್ರಮಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳು ಮುಗಿದಿದೆ. ನಿನ್ನೆಯೂ ಕೂಡ ಬೆಂಗಳೂರಿನಲ್ಲಿ ರಿಹರ್ಸಲ್ ಕೂಡ ಆಗಿದೆ. ಹಾಗಾಗಿ ನಾಳೆ ನಾಡಿದ್ದು ನಡೆಯುವಂಥ ಈ ಕಾರ್ಯಕ್ರಮ ಅತ್ಯಂತ ನಿರೀಕ್ಷೆ ಮೂಡಿಸಿದೆ ನನಗೂ ಕೂಡ ಮತ್ತು ಈ ಪರಿಸರದವರಿಗೂ ಕೂಡ ಅಂತ ನಾನು ಭಾವಿಸ್ತೇನೆ.